Hello guys, welcome to my channel. ಇವತ್ತು ನನ್ನ ಮುಂದೆ ಏನಿದೆಪ್ಪ ಅಂದರೆ ಸೆಲ್ಫಿ ಸ್ಟಿಕ್ ಇದೆ. ಇದು ಹೆಂಗೆ ಬಂತು ಏನಿಲ್ಲ ಅಂತ ಎಲ್ಲ ಹೇಳ್ತೀನಿ, ಬನ್ನಿ.
Pobre mi gatito, alguien le ha pegado por comer ojito. Ahora está llorando. Ay, mi gatito, miau, miau. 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 Ay, mi gatito, miau, miau.
Guys, ನನ್ನ ಮುಂದೆ ಇರೋದು ಇದು ಗೈಸ್. ಇದು ಅಂದರೆ ಅಂದರೆ ವಾಯ್ಸ್ ನಾವು ಕ್ಲಿಯರಾಗಿ ಬರೋದು ಅದು, ಮತ್ತು ಬ್ಲೂಟೂತ್ ಕನೆಕ್ಷನು ಇದರೆಲ್ಲ ನೈಸ್ ಮಾಡ್ತದೆ ಗೈಸ್. ನೆಕ್ಸ್ಟ್ ಏನಪ್ಪ ಅಂದ್ರೆ ಸೆಲ್ಫಿ ಸ್ಟಿಕ್ಸ್ ಗೈಸ್. ಮತ್ತು ಸೆಲ್ಫಿ ಸ್ಟಿಕ್ಕು ಎಲ್ಲದಕ್ಕೂ ಉಪಯೋಗ ಆಗ್ತದೆ.
A few minutes later.
Guys, ಇದು ಬಂದ್ಬಿಟ್ಟು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ಬನ್ನಿ ಓಪನ್ ಮಾಡೋಣ, ಹೇಗಿದೆ ನೋಡೋಣ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಇದು mic guys, sixty five M H battery ಇದೆ guys. Six hour battery capacity ಇದೆ ಗಾಯ್ಸ್. ಇದು ಇದು ಬಂದ್ಬಿಟ್ಟು ಮತ್ತೆ ನಿಮ್ಮದು ಐಫೋನ್ ಇದ್ದರೆ ಐಫೋನ್ ಚಾರ್ಜಿಂಗ್ ವೈರು, ಮತ್ತು ಆ್ಯಂಡ್ರಾಯ್ಡ್ ಫೋನ್ ಇದ್ದರೆ ಆ್ಯಂಡ್ರಾಯ್ಡ್ ಗಾಯ್ಸ್. ನೀವು ಯಾವ ಫೋನಿಂದ ಅಂತ ಗಾಯ್ಸ್. ಇದು ಏನಂದರೆ ನಾವು ನಾವು ಮಾತಾಡೋದಷ್ಟೇ ಕೇಳಿಸ್ಕೋಬೇಕಂದ್ರೆ ಇದು ಹಾಕ್ಬೇಕು ಗಾಯ್ಸ್. ನಾವೆಲ್ಲ ಈ ಪಬ್ಲಿಕ್ದಲ್ಲಿ ವಿಡಿಯೋ ಮಾಡ್ತೀನಿ ಅಂದರೆ ಇದು ಇದ್ರನ್ನ ಹಾಕ್ಕೊಂಡು ಮಾಡ್ಬೇಕು ಗಾಯ್ಸ್. ವಿಡಿಯೋ ಕ್ವಾಲಿಟಿ ಮಾತ್ರ H D, full H D guys. ಇದಕ್ಕೆ ಮತ್ತೆ ಚಾರ್ಜಿಂಗ್ ವೈರ್ ಕೊಟ್ಟಿದ್ದಾರೆ ಗಾಯ್ಸ್. ಚಾರ್ಜಿಂಗ್ ವೈರ್ ನೋಡ್ಬೋದು ನೀವು, C pin guys charging wire. ಮತ್ತು ಐಫೋನ್ದಂದ್ರೆ ಐಫೋನ್ ಇದಕ್ಕೂ ಚಾರ್ಜಿಂಗ್ ವೈರ್ ಗಾಯ್ಸ್. ಇದ್ರನ್ನೆಲ್ಲ ಒಂದು ಕಡೆ ಕಡೆ ಗಾಯ್ಸ್ ಇವಾಗ ಗಾಯ್ಸ್. ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಇದ್ರದ್ದು ಇದ್ರ ಚಾರ್ಜಿಂಗ್ ವೈರ್ ಗಾಯ್ಸ್. ಇದಂದರೆ ನಾರ್ಮಲ್ ಪಿನ್ ಗಾಯ್ಸ್, ಈ ಚಾರ್ಜಿಂಗ್ ವೈರ್ ಇದು. ಯಾಕಂದರೆ ನಾರ್ಮಲ್ ಫೋನೇ ಜಾಸ್ತಿ ಯೂಸ್ ಮಾಡೋದು ಗಾಯ್ಸ್, ಅಸಲಿಗೆ ನಾರ್ಮಲ್ ಫೋನ್ ತಗೊಂಡಿದ್ದು. ಸ್ಟಿಕ್ ಗಾಯ್ಸ್. ಮತ್ತೆ ಏನಪ್ಪ ಅಂದರೆ ನೋಡ್ಬೋದು ಗಾಯ್ಸ್ ನೀವು, ಸ್ಟಿಕ್ ಈ ಥರ ಇದೆ, ಈ ಥರ ಮಾಡ್ಕೋಬೋದು ಗಾಯ್ಸ್. ನಿಮ್ಗೆ ಎಷ್ಟು ಬೇಕಷ್ಟು ಹಿಂಗೆ ಟೈಟು.
ಗಾಯ್ಸ್ ಗೈಸ್ ನೋಡ್ಬೋದು ಗೈಸ್ ಇವಾಗ. ಮತ್ತಿಲ್ಲಿ ಬ್ಲೂಟೂತ್ ಕನೆಕ್ಟ್ ಇದೆ ಗೈಸ್. ಇದ್ರನ್ನ ಒತ್ತಿ ಕೇಸಿ ಇದ್ರನ್ನ ಹಿಂಗೆ ಒಂದೇ ಒಂದು ಬಟನ್ ಪ್ರೆಸ್ ಮಾಡಿದರೆ ಫೋಟೋ ಆಗಲಿ ವೀಡಿಯೋ ಆಗಲಿ ಕ್ಲಿಕ್ ಆಗ್ತದೆ ಗೈಸ್. ಮತ್ತು ಮತ್ತೇನಪ್ಪ ಅಂದ್ರೆ ಇಲ್ಲಿ ಆಟೋಮೆಟಿಕ್ಕಾಗಿ ಲೈಟ್ ಆಗಿದೆ ಗೈಸ್ ಕತ್ಲಲ್ಲಿ ಅಂದರೆ ಇದಕ್ಕೂ ಮತ್ತೆ charging pin. Thank you guys, video full ನೋಡಿದ್ದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.